ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಹದಿನಾರು. ಆಯುಷ್ನ ರೂಮ್ ಸಮೀಪಿಸುತ್ತಿದ್ದಂತೆ ಅವಳಿಗೆ ಆಯುಷ್ ಮತ್ತು ಆ ಹುಡುಗಿಯ ನಗು ಅಲೆ ಅಲೆಯಾಗಿ ತೇಲಿ ಬಂದು ಅವಳ ಕಿವಿಗಪ್ಪಳಿಸಿತ್ತು. ಮುಂದೆ ಹೆಜ್ಜೆ ಇಡಲಾಗಲಿಲ್ಲ. ಅಂದರೆ ಆಯುಷ್ ತುಂಬಾ ಮುಂದುವರಿದಿದ್ದಾನೆ. ತನ್ನ ಬೆಡ್ ರೂಮಿಗೆ ಆ ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದಾನೆಂದರೆ? ಅಲ್ಲದೆ ಅವರಿಬ್ಬರು? ಮುಂದೆ ಊಹಿಸಲಾಗಲಿಲ್ಲ ಇಚ್ಛಾಗೆ. ಅದು ಹೇಗೆ ಮನೆ ತಲುಪಿದಳೋ ಇಚ್ಛಾ ಮನೆಗೆ ಬರುತ್ತಿದ್ದಂತೆಯೇ ಬೆಡ್ ಮೇಲೆ ಮಲಗಿ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟಿದ್ದಳು. ಆಯುಷ್ ತನಗೆ ಮೋಸ ಮಾಡುತ್ತಿದ್ದಾನೆ, ಯಾಕೀ ರೀತಿ ಮಾಡುತ್ತಿದ್ದಾನೆ? ಹಾಗಾದರೆ ಆಯುಷ್ ಜೊತೆ ಇದ್ದ ಆ ಹುಡುಗಿ ಯಾರು? ಅಥವಾ ಈಗಿನ ಹೊಸ ಗೆಳತಿಯಾ? ಅವನು ಮದುವೆಯಾದರೆ ಅದು ಇಚ್ಛಾಳನ್ನೇ ಎಂದು ಅಷ್ಟು ದೃಢವಾಗಿ ಹೇಳುತ್ತಿದ್ದ. ಮತ್ತೆ ಇವಳಾರು? ಅವನಿಗೆ ಅಕ್ಕ ತಂಗಿ ಯಾರೂ ಇಲ್ಲ. ಮತ್ತೆ ಇವಳಾರು? ಅಂದೊಮ್ಮೆ ಅನಂತರಾಮ್ ಅವರು ಒಂದು ರೇಷ್ಮೆ ಸಾರಿ ಖರೀದಿಸಲು ಹೇಳಿದಾಗ ಆಯುಷ್ ತನಗೆ ಸಾರಿ ಆರಿಸಲು ಗೊತ್ತಿಲ್ಲವೆಂದು, ಯಾವ ನಾಲೆಜು ಇಲ್ಲವೆಂದು ಇಚ್ಛಾಳ ಸಹಾಯವನ್ನು ಕೇಳಿದ್ದನಲ್ಲ. ಇಂದು ಆ ಹುಡುಗಿಗೆ ಅವನೇ ಸಾರಿ ಸೆಲೆಕ್ಟ್ ಮಾಡುತ್ತಿದ್ದ. ಅದನ್ನು ತನ್ನ ಕಣ್ಣಾರೆ ನೋಡಿದ್ದಳು ಇಚ್ಛಾ. ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು ಎಂದು ಅವಳ ತಾಯಿ ಈಗಾಗಲೇ ಅವಳಿಗೆ ಬುದ್ಧಿ ಹೇಳಿದ್ದರು. ಆದರೆ ಇಂದು ಅವಳು ಕಣ್ಣಾರೆ ಕಂಡಾಯಿತು. ಇನ್ನು ಆಯುಷ್ನನ್ನು ನಂಬುವುದಾದರೂ ಹೇಗೆ? ಅವನು ಸುಳ್ಳು ಹೇಳುತ್ತಿದ್ದಾನೆಯೇ? ತಾನು ಸುಲಭವಾಗಿ ಅವನ ಬಲೆಗೆ ಬೀಳುವುದಿಲ್ಲ ಎಂದು ಪ್ರೀತಿಸುತ್ತಿರುವುದಾಗಿ ಹೇಳುತ್ತಿದ್ದಾನೆಯೇ? ಮದುವೆಯ ನಾಟಕವಾಡುತ್ತಿದ್ದಾನೆಯೇ? ಅದನ್ನು ತಿಳಿಯುವುದಾದರೂ ಹೇಗೆ? ಅವನ ಮನಸ್ಸಿನೊಳಗೆ ಹೋಗಿ ನೋಡಲು ಸಾಧ್ಯವಿಲ್ಲವಲ್ಲ. ಅವನ ಹೃದಯವನ್ನು ಬಗೆದು ಅದರೊಳಗೆ ಯಾರಿದ್ದಾರೆ ಎಂದು ತಿಳಿಯಲು ಸಾಧ್ಯವೇ? ಇಲ್ಲವಲ್ಲ. ಆ ಹುಡುಗಿಯನ್ನು ನೆನಪಿಸಿಕೊಳ್ಳಲು ತುಂಬಾ ಮಾಡರ್ನ್ ಆಗಿ ಡ್ರೆಸ್ ಮಾಡಿಕೊಂಡಿದ್ದಳು. ಸ್ವಲ್ಪ ಅತಿ ಎನಿಸುವಷ್ಟು ಮೇಕಪ್ ಮಾಡಿಕೊಂಡಿದ್ದಳು. ಆಯುಷ್ನನ್ನು ತನ್ನತ್ತ ಆಕರ್ಷಿಸಲು ಆ ಹುಡುಗಿ ಆ ರೀತಿ ಡ್ರೆಸ್ ಮಾಡಿಕೊಂಡಿದ್ದಾಳಾ? ಅವಳು ತನಗಿಂತ ಸುಂದರಿಯೇ? ಅವರಿಬ್ಬರು ಹೋಟೆಲಿನೊಳಗೆ ಹೋಗುವಾಗ ಒಬ್ಬರ ಮೈಗೆ ಒಬ್ಬರು ತಾಗುವಷ್ಟು ಸನಿಹದಲ್ಲಿದ್ದರು. ಅದನ್ನು ಕಂಡಾಗ ಇಚ್ಛಾಳ ಮೈ ಉರಿದು ಹೋಗಿತ್ತು. ಗೆಳತಿ ಅನ್ವಿತಾಗೆ ತನ್ನ ಮನದಲ್ಲಾಗುತ್ತಿರುವ ಬದಲಾವಣೆ ಗೊತ್ತಾಗಬಾರದು ಎಂದು ಆದಷ್ಟು ತಡೆದಳು. ಇಲ್ಲದಿದ್ದಲ್ಲಿ ಅಲ್ಲಿಂದಲೇ ಅತ್ತುಕೊಂಡೇ ಬರುತ್ತಿದ್ದಳು ಇಚ್ಛಾ. ಅಷ್ಟು ಬೇಸರವಾಗಿತ್ತು ಅವಳಿಗೆ. ತಾನು ಪ್ರೀತಿ ಪ್ರೇಮದ ಬಲೆಯಲ್ಲಿ ಸಿಲುಕಬಾರದೆಂದುಕೊಂಡಿದ್ದಳು. ಆದಷ್ಟು ಅವನಿಂದ ದೂರವಿರಲೇ ಪ್ರಯತ್ನಿಸುತ್ತಿದ್ದಳು. ಆದರೆ ಅವನು ಸಮಯ ಸಂದರ್ಭ ಸಿಕ್ಕಾಗಲೆಲ್ಲ ಅವಳನ್ನು ಅಪ್ಪಿ ಮುದ್ದಿಸುತ್ತಿದ್ದ. ಮಾತ್ರವಲ್ಲ, ಅವಳಲ್ಲಿರುವ ಭಾವನೆಗಳನ್ನು ಬಡಿದು ಎಬ್ಬಿಸುತ್ತಿದ್ದ. ಅವಳಿಂದು ಅವನಲ್ಲಿ ತಾನು ಅವನನ್ನು ಪ್ರೀತಿಸುತ್ತೇನೆ ಎಂದು ಹೇಳದಿದ್ದರೂ ಅವಳಿಗೆ ಅವಳ ಮನಸ್ಸಿನಲ್ಲಿ ಆಗುವ ಭಾವನೆಗಳು ಗೊತ್ತಿತ್ತಲ್ಲ. ಆಯುಷ್ನನ್ನು ತನ್ನವನೆಂದೇ ನಂಬಿಕೊಂಡಿದ್ದಳು. ಅದಕ್ಕೆ ಪುಷ್ಟಿ ಕೊಡುವಂತೆ ಅವನು ಹಾಗೆ ಹೇಳುತ್ತಿದ್ದನಲ್ಲ. ಅವಳು ಇಷ್ಟು ಸಮಯದಲ್ಲಿ ಒಮ್ಮೆಯೂ ಆ ಮನೆಯಲ್ಲಿ ಬೇರೆ ಹೆಂಗಸರನ್ನು ಕಂಡಿರಲೇ ಇಲ್ಲ.
ಅವನು ಪ್ರತಿ ಭಾನುವಾರ ಅವಳಿಗೆ ಕರೆ ಮಾಡುತ್ತಿದ್ದ. ಇಲ್ಲದಿದ್ದಲ್ಲಿ ಮೆಸೇಜ್ ಕಳಿಸುತ್ತಿದ್ದ. ಇಂದು ಯಾವುದೂ ಇರಲಿಲ್ಲ. ಇದೆಲ್ಲ ಕಾರಣದಿಂದಾಗಿ ಅವಳ ಸಂಶಯ ಮತ್ತೂ ಜಾಸ್ತಿಯಾಗುತ್ತಿತ್ತು. ಆ ಹುಡುಗಿಯೊಂದಿಗೆ ಫ್ಲರ್ಟ್ ಮಾಡುತ್ತಿದ್ದಾಗ ತನ್ನ ನೆನಪಾದರೂ ಅವನಿಗೆ ಎಲ್ಲಿಂದ ಬರಲು ಸಾಧ್ಯ? ಒಂದು ವೇಳೆ ತನಗೆ ಕರೆ ಮಾಡಿದ್ದಲ್ಲಿ ಆ ಹುಡುಗಿ ಸುಮ್ಮನಿದ್ದಾಳೆಯೇ? ಅವಳ ಬಳಿಯೂ ತನ್ನಲ್ಲಿ ಹೇಳಿದಂತೆಲ್ಲ ಹೇಳುತ್ತಿದ್ದಾನೆಯೇ? ಇಚ್ಛಾ ದುಃಖಿಸುತ್ತಿದ್ದಳು. ಅವಳ ಕಣ್ಣಿಂದ ನೀರು ಹರಿಯುತ್ತಲೇ ಇತ್ತು. ಮನಸ್ಸು ಯೋಚಿಸುತ್ತಿತ್ತು. ಅಷ್ಟರಲ್ಲಿ ರೂಮಿನೊಳಗೆ ಇಶಾ ಬಂದಿದ್ದಳು. ತಾನು ಅಳುತ್ತಿರುವುದು ಅವಳಿಗೆ ಗೊತ್ತಾಗಬಾರದು ಎಂದು ಇಚ್ಛಾ ಗೋಡೆಯತ್ತ ಮುಖ ಮಾಡಿದಳು. ಇಚ್ಛಾ, ನೀನು ಆಗ ಎಲ್ಲಿ ಹೋಗಿದ್ದೆ? ಡ್ರೆಸ್ ತಗೊಂಡ್ ಬರೋಕಾ ಪಪ್ಪ ಹೇಳಿದ್ರು. ನನ್ನ ಕರೆದಿದ್ರೆ ನಾನೂ ಬರ್ತಿರ್ಲಿಲ್ವಾ? ಮತ್ತೆ ನಿಂಗೆ ಫಸ್ಟ್ ಸ್ಯಾಲರಿ ಸಿಕ್ಕಿದ್ದಕ್ಕೆ ನಂಗೇನೂ ಗಿಫ್ಟೇ ಕೊಟ್ಟಿಲ್ಲ ನೀನು? ಯಾಕೆ? ನಾನು ನಿನ್ನತ್ರ ಡ್ರೆಸ್ ಕೇಳ್ತೀನಿ ಅಂತ ನನ್ನ ಬಿಟ್ಹೋಗಿದ್ದಾ? ತುಂಬಾ ಕಂಜೂಸಪ್ಪ ನೀನು. ನೀನು ನನಗೇನು ಕೊಡದೇ ಇದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಿ ಅಂದ್ಕೊಂಡ್ಯಾ? ನಂಗೆ ಡ್ರೆಸ್ ಕೊಡಿಸ್ಲೇಬೇಕು. ನೀನು ತಂದಿರೋ ಡ್ರೆಸ್ ಎಲ್ಲಿದೆ ತೋರಿಸು ಎಂದು ಹೇಳುತ್ತಾ ಅವಳು ತಂದ ಡ್ರೆಸ್ ಪ್ಯಾಕೆಟನ್ನು ಬಿಡಿಸಲು ಹೋದಳು. ಆದರೆ ಅದು ಗಿಫ್ಟ್ ಪ್ಯಾಕ್ ಮಾಡಿ ಆಗಿತ್ತಲ್ಲ, ಆದ್ದರಿಂದ ಇಚ್ಛಾ ಅದನ್ನು ಅವಳಿಗೆ ಕೊಡಲಿಲ್ಲ. ಇದುವರೆಗೂ ಇಶಾ ಒಂದು ಡ್ರೆಸ್ ಕೂಡ ತಂಗಿಗೆ ತೆಗೆದುಕೊಡಿಸಿರಲಿಲ್ಲ. ಆದರೂ ತಂಗಿಯಲ್ಲಿ ಕೇಳುತ್ತಿದ್ದಳು. ಆಯ್ತು, ನಿಂಗೆ ಯಾವತ್ತಾದರೂ ಕೊಡಿಸ್ತೀನಿ. ಆದರೆ ಈ ಗಿಫ್ಟ್ ಪ್ಯಾಕ್ ಬಿಚ್ಬೇಡ. ಸಂಜೆ ಪಾರ್ಟಿದೆ. ನಾನು ಇದನ್ನ ದಿಶಾಗೆ ಕೊಡ್ಬೇಕು ತನ್ನ ದುಃಖವನ್ನು ತಹಬದಿಗೆ ತಂದುಕೊಳ್ಳುತ್ತಾ ಇಚ್ಛಾ ಹೇಳಿದಳು. ಅಕ್ಕನ ಕೈಗೆ ಸಿಕ್ಕಿದರೆ ಅದು ಮತ್ತೆ ತನ್ನ ಕೈಗೆ ಸಿಗುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಆದ್ದರಿಂದ ಅದನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಹೇಳಿದಳು. ಇಶಾ ಒಮ್ಮೆ ಅಲ್ಲಿಂದ ಹೋದರೆ ಸಾಕು ಎನಿಸಿತ್ತು. ಆದ್ದರಿಂದ ಇಚ್ಛಾ, ನೆಕ್ಸ್ಟ್ ಸಂಡೇ ಬೆಳಿಗ್ಗೆನೇ ನಾವಿಬ್ರು ಹೋಗೋಣ. ನಿಂಗೆ ಅದು ಯಾವ ಡ್ರೆಸ್ ಬೇಕೋ ಕೊಡಿಸ್ತೀನಿ. ಈಗ ನನ್ ತಲೆ ತಿನ್ಬೇಡ. ನಂಗೆ ತಲೆ ಸಿಡಿತಾ ಇದೆ. ಸದ್ಯಕ್ಕೆ ನನ್ನ ನನ್ನ ಪಾಡಿಗೆ ಬಿಟ್ಬಿಡು ಪ್ಲೀಸ್. ಆದರೆ ಇಶಾಗಾಗಲೇ ತಂಗಿ ಅಳುತ್ತಿದ್ದಾಳೆ, ಅವಳಿಗೆ ಮನಸ್ಸಿಗೆ ತುಂಬಾ ನೋವಾಗಿದೆ ಎಂದು ಅರಿವಾಗಿತ್ತು. ಏನೆಂದು ತಿಳಿಯುವ ಕುತೂಹಲದಿಂದ ಕೇಳಿದಳು. ನೀನು ಅಳ್ತಾ ಇದ್ಯಾ? ಏನಾಗಿದೆ ನಿಂಗೆ? ನಿನ್ನ ಫ್ರೆಂಡ್ ಅನ್ವಿತಾ ಜೊತೆ ಹೋಗಿದ್ಯಲ್ಲ, ಅವಳತ್ರ ಜಗಳ ಆಡ್ಕೊಂಡು ಬಂದ್ಯಾ? ಇಶಾಗೆ ಅವಳನ್ನು ಅವಳ ಪಾಡಿಗೆ ಬಿಟ್ಟು ಹೋಗುವ ಮನಸ್ಸಿರಲಿಲ್ಲ. ಇಲ್ವೇ, ಅವಳ ಜೊತೆ ನಾನ್ಯಾಕೆ ಜಗಳ ಆಡ್ಲಿ? ಇದುವರೆಗೂ ಒಂದ್ಸತಿನೂ ನಾವಿಬ್ರು ಜಗಳ ಆಡಿಲ್ಲ. ಅಮ್ಮ ನಿನ್ನ ಕರ್ದಂಗಾಯ್ತು, ಅದೇನು ಅಂತ ಕೇಳು ಹೋಗು. ಅವಳನ್ನು ಅಲ್ಲಿಂದ ಸಾಗಹಾಕಲು ಏನೋ ಹೇಳಿದಳು. ಇಚ್ಛಾ, ನಂಗೆ ಕಿವಿ ಸರಿಯಾಗಿ ಕೇಳಿಸುತ್ತಿಲ್ಲ. ಅಮ್ಮ ಈಗ ನನ್ನ ಕರೆದಿಲ್ಲ. ನೀನು ಬೇಕು ಅಂತ ನನ್ನ ಇಲ್ಲಿಂದ ಸಾಗಹಾಕೋಕೆ ಹೇಳ್ತಾ ಇದ್ದೀಯಾ ಅಂತ ನಂಗೊತ್ತು. ಈಗ ನಂಗೆ ಗೊತ್ತಾಯ್ತು ನಿನ್ನ ದುಃಖಕ್ಕೆ, ಅಳುವಿಗೆ ಕಾರಣ ಏನು ಅಂತ. ಹೇಳ್ಲಾ? ಏನೂ ಬೇಡ. ನೀನಿಲ್ಲಿಂದ ಹೊರಟ್ಹೋದ್ರೆ ಅದೇ ದೊಡ್ಡ ಉಪಕಾರ ನಂಗೆ. ಪ್ಲೀಸ್ ಎಂದು ತನ್ನ ಎರಡು ಕೈಗಳನ್ನು ಜೋಡಿಸಿ ಮುಗಿದು ಕೇಳಿಕೊಂಡಳು ಇಚ್ಛಾ. ಆದರೆ ಇಶಾ ಬಿಡಬೇಕಲ್ಲ. ನೀನು ಇಷ್ಟೆಲ್ಲ ಕೇಳ್ಕೋತೀಯ ಅಂದ್ರೆ ನಾನು ಹೋಗ್ತೀನಿ. ಆದ್ರೆ ನಿನ್ನ ದುಃಖದ ಕಾರಣ ಏನು ಅಂತ ಹೇಳ್ಬಿಟ್ಟೇ ಹೋಗೋದು. ಕಾರಣ ಸ್ಪಷ್ಟವಾಗಿ ಗೊತ್ತಾಗಿದೆ ನಂಗೆ. ಹೇಳ್ತೀನಿ ಕೇಳು. ಅದೇ ನಿನ್ನ ಬಾಯ್ ಫ್ರೆಂಡ್ ಆಯುಷ್ ಇದ್ದಾನಲ್ಲ, ಅವನು ನಿನ್ನ ಬಿಟ್ಬಿಟ್ಟು.
ಬೇರೆ ಒಬ್ಬ ಹುಡುಗಿ ಜೊತೆ ಫ್ಲರ್ಟ್ ಮಾಡ್ತಿದ್ದಾನೆ. ಅದನ್ನು ನೋಡಿ ಬಂದಿದ್ದೀಯ. ಅದಕ್ಕೋಸ್ಕರ ಈ ದುಃಖ, ನೋವು, ಅಳು ಎಲ್ಲ. ಅವನನ್ನ ಆವತ್ತು ನೋಡಿದಾಗ್ಲೇ ನಂಗೆ ಗೊತ್ತಾಗಿತ್ತು ಅವನು ಅಂಥವನು ಅಂತ. ನೀನು ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬೋಳು. ಈಗ ಅವನು ಕೈಕೊಟ್ಟ ಅಂತ ನೀನು ಅಳ್ತಾ ಕೂತಿರೋದು. Am I right? ಕೇಳಿದಳು ತಂಗಿಯನ್ನು. ಮೊದಲು ಅನ್ವಿತಾ ಏನಂದಿದ್ದಳೋ ಅದನ್ನೇ ಈಗ ಇಶಾ ಹೇಳುತ್ತಿದ್ದಾಳೆ. ಈ ಮಾತು ಕೇಳಿ ಅವಳ ದುಃಖ ಇನ್ನೂ ಹೆಚ್ಚಾಯಿತು. ಅವಳಿಂದ ತಡೆದುಕೊಳ್ಳಲಾಗಲಿಲ್ಲ. ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆಗ ಅನ್ವಿತಾ, ಈಗ ಅಕ್ಕ ಇಬ್ಬರೂ ಒಂದೇ ವಿಷಯವನ್ನು ಹೇಳುತ್ತಿದ್ದರು. ತಾನು ಕಣ್ಣಾರೆ ಕಂಡಾಗಿತ್ತು. ಆದರೆ ಅವರು? ಅಂದರೆ ಆಯುಷ್ ಅದೇ ಕೆಲಸ ಮಾಡುತ್ತಿದ್ದಾನಾ? ಗೊತ್ತಾಗುತ್ತಿಲ್ಲ ಇಚ್ಛಾಗೆ. ಪ್ಲೀಸ್ ಏನೇನೋ ಹೇಳಿ ನನ್ನ ತಲೆ ತಿನ್ಬೇಡ. ಮೊದ್ಲೇ ಬೇಜಾರಲ್ಲಿದ್ದೀನಿ. ದಯವಿಟ್ಟು ನನ್ನ ಕಣ್ಮುಂದಿಂದ ಹೊರಟು ಹೋಗು. ಆದರೆ ಇಶಾ ಬಿಡಬೇಕಲ್ಲ. ಅವಳಿಗೆ ತಂಗಿಯ ಮೇಲೆ ಹಳೇ ಸಿಟ್ಟಿತ್ತು. ಅದನ್ನು ತೀರಿಸಬೇಕಲ್ಲ. ಅದೇ ಆವತ್ತು ನೀನು ನನ್ನ ಮತ್ತು ಹೃತಿಕ್ ಮಧ್ಯೆ ಇಲ್ಲದ್ದೆಲ್ಲ ಹೇಳಿ ಅಪ್ಪನ ತಲೆ ಕೆಡಿಸಿ ನಮ್ಮಿಬ್ಬರ ಸಂಬಂಧ ಹಾಳು ಮಾಡಿದ್ಯಲ್ಲ, ಆಗ ನಿನಗೆ ಏನೂ ಅನ್ನಿಸಿರ್ಲಿಲ್ವಾ? ಈಗ ನೀನು ಅನುಭವಿಸ್ತಾ ಇದ್ಯಲ್ಲ, ನಿಂಗೆ ಅರ್ಥ ಆಗ್ತಾ ಇದೆ. ತಲೆಗೆ ಎರ್ದ ನೀರು ಕಾಲಿಗೆ ಇಳಿಯುತ್ತೆ ಇಚ್ಛಾ, ಇಳೀಲೇಬೇಕು. ನೆನಪಿಟ್ಕೊ ಇಚ್ಛಾ, ಅದನ್ನು ನೀನು ಮೊದಲೇ ಅರ್ಥ ಮಾಡಿಕೊಳ್ಬೇಕಾಗಿತ್ತು. ಆಗ ನಿಂಗೆ ಇಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈಗ ಅನುಭವಿಸು. ನಿನ್ನ ಆಯುಷ್ ವಿಷಯಕ್ಕೆ ತಾನೇ ನೀನಿಷ್ಟು ಅಪ್ಸೆಟ್ ಆಗಿರೋದು. ಇದು ನನ್ನ ಅನುಭವದ ಮಾತು. ಇವರಿಬ್ಬರೂ ಇಷ್ಟೆಲ್ಲ ಮಾತಾಡಬೇಕಾದರೆ ಬಾಗಿಲ ಬಳಿ ನಿಂತ ವ್ಯಕ್ತಿಯೊಬ್ಬರು ಇವರ ಮಾತುಗಳನ್ನು ಕೇಳಿಸುತ್ತಿದ್ದುದು ಇಬ್ಬರಿಗೂ ಗೊತ್ತಾಗಲಿಲ್ಲ. ಅದರ ಪರಿಣಾಮವನ್ನು ಇಚ್ಛಾ ಮುಂದೆ ಎದುರಿಸಬೇಕಾಗಿ ಬಂತು. ತಂಗಿ ನೊಂದಿದ್ದಾಳೆ ಎಂದು ಗೊತ್ತಿದ್ದರೂ ಬೇಕೆಂದೇ ಇಶಾ ಅವಳ ಮನಸ್ಸನ್ನು ಮತ್ತೂ ಚುಚ್ಚಿ ಚುಚ್ಚಿ ನೋಯಿಸುತ್ತಿದ್ದಳು. ತನಗೆ ಸಿಕ್ಕಿದ ಸಂದರ್ಭವನ್ನು ಬಿಡುವ ಮನಸ್ಸೇ ಇಲ್ಲ ಇಶಾಗೆ. ಅವಳಿಗೆ ಅದರಲ್ಲಿ ಏನೋ ಆನಂದ. ಹೇಗಾದರೂ ಈ ನೋವಿನಿಂದ ಹೊರಬರಬೇಕೆಂದುಕೊಂಡರೂ ಹೊರಬರಲಾಗುತ್ತಿಲ್ಲ ಇಚ್ಛಾಗೆ. ಅವಳಾಗಲೇ ಆಯುಷ್ ನನ್ನು ತನ್ನ ಹೃದಯ ಸಿಂಹಾಸನದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಬಿಟ್ಟಿದ್ದಳಲ್ಲ. ಏಕಾಏಕಿ ಕಿತ್ತೊಗೆಯಬೇಕೆಂದರೆ ಅದು ಸಾಧ್ಯವೇ? ಇಲ್ಲ. ಇಚ್ಛಾಳಂತಹ ಮೃದು ಮನಸ್ಸಿನ ಹುಡುಗಿಗೆ ಸಾಧ್ಯವೇ ಇಲ್ಲ. ಅಕ್ಕ ತನ್ನನ್ನು ನೋಯಿಸಲೆಂದೇ ಇಲ್ಲಿ ನಿಂತಿದ್ದಾಳೆ, ತನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಗೊತ್ತಾದಾಗ ಇಚ್ಛಾಳೇ ಅಲ್ಲಿಂದ ಹೊರಹೋಗಬೇಕೆಂದು ನಿರ್ಧರಿಸಿ ಹೇಳಿದಳು. ನೀನು ಹೋಗ್ದೇ ಇದ್ರೆ ಬೇಡ. ನಾನಿಲ್ಲಿಂದ ಹೊರಟು ಹೋಗ್ತೀನಿ. ಆ ಮಾತು ಕೇಳುತ್ತಲೇ ಬಾಗಿಲ ಬಳಿ ನಿಂತು ಇವರ ಮಾತುಗಳನ್ನು ಕೇಳಿಸುತ್ತಿದ್ದ ವ್ಯಕ್ತಿ ಅಲ್ಲಿಂದ ಹೊರಟು ಹೋದರು. ಅದೇಕೋ ಗೊತ್ತಿಲ್ಲ, ಅವಳ ದೃಷ್ಟಿ ಮತ್ತೆ ತನ್ನ ಸೆಲ್ ಫೋನ್ನತ್ತ ಹರಿಯಿತು. ಆಯುಷ್ ತನಗೆಲ್ಲಾದರೂ ಕರೆ ಮಾಡಿದ್ದಾನಾ? ಅಥವಾ ಅವನಿಂದ ಏನಾದರೂ ಸಂದೇಶ ಬಂದಿದೆಯಾ? ಇಲ್ಲ, ಎರಡೂ ಇಲ್ಲ. ಅವಳು ಬೆಡ್ ರೂಮಿಂದ ಹೊರಗೆ ಹೊರಟಳು. ಇನ್ನು ಇಶಾಗೆ ಅಲ್ಲೇನೂ ಕೆಲಸವಿರಲಿಲ್ಲವಲ್ಲ, ಅವಳೂ ತಂಗಿಯನ್ನು ಹಿಂಬಾಲಿಸಿದಳು. ಅಷ್ಟರಲ್ಲಿ ಅವಳಿಗೆ ಅನಂತರಾಮ್ ಅವರು ಕರೆ ಮಾಡಿದ್ದರು. ಇಚ್ಛಾ, ಒಂದ್ಸತಿ ಮನೇಗೆ ಬರ್ತೀಯಾ? ಯಾಕೋ ಇವತ್ತು ನಿನ್ನನ್ನ ನೋಡ್ಬೇಕು ಅಂತ ತುಂಬಾ ಅನ್ನಿಸ್ತಾ ಇದೆ.
ಆಯ್ತು ಅಂಕಲ್, ಊಟ ಮಾಡ್ಕೊಂಡು ಬರ್ತೀನಿ ಹೇಳಿದಳು ಇಚ್ಛಾ. ಅವಳು ಒಪ್ಪಿಕೊಳ್ಳಲು ಒಂದೇ ಒಂದು ಕಾರಣವೆಂದರೆ ಆಯುಷ್ಗೂ ಆ ಹುಡುಗಿಗೂ ಇರುವ ಸಂಬಂಧ ಅನಂತರಾಮ್ ಅವರಿಗೆ ಗೊತ್ತಿದೆಯಾ? ಇದನ್ನು ತಿಳಿದುಕೊಳ್ಳಬೇಕಾಗಿತ್ತು ಇಚ್ಛಾ. ಅದಕ್ಕಾಗಿ ಅವಳು ಒಪ್ಪಿಕೊಂಡಿದ್ದಳು. ಊಟ ಮಾಡಿಕೊಂಡು ಅವಳು ಅನಂತರಾಮ್ ಅವರ ಮನೆಗೆ ಹೊರಟಳು. ಅವಳು ಅನಂತರಾಮ್ ಅವರ ಮನೆಗೆ ಹೋದಾಗ ಅವರು ಅವಳನ್ನು ಆದರದಿಂದ ಸ್ವಾಗತಿಸಿದ್ದರು. ಆದರೆ ಅವಳು ಅವರ ಮನೆ ತಲುಪಿ ಐದೇ ನಿಮಿಷಕ್ಕೆ ಅವರಿಗೊಂದು ಕರೆ ಬಂದಿತ್ತು. ಅದು ಅವರ ಗೆಳೆಯನ ಕರೆಯಾಗಿತ್ತು. ಅವರ ಗೆಳೆಯ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದರು. ತಕ್ಷಣವೇ ಬರಬೇಕೆಂದು ಕರೆ ಮಾಡಿದ್ದರು. ಆದ್ದರಿಂದ ಅನಂತರಾಮ್ ಅವರು ಹಾಸ್ಪಿಟಲ್ನತ್ತ ಹೊರಟಿದ್ದರು. ಇಚ್ಛಾಳನ್ನು ಕರೆದು ತಾನೂ ಹೊರಹೋಗಬೇಕಾಗಿ ಬಂತಲ್ಲ, ಅದಕ್ಕಾಗಿ ಅವರು ಸಾರಿ ಇಚ್ಛಾ, ನಿನ್ನ ಕರ್ದು ನಾನೀಗ ಬೇರೆ ಹೋಗೋ ಹಂಗಾಯ್ತು. ಆಯುಷ್ ಇದ್ದಾನೆ ಮನೆಯಲ್ಲಿ, ರೂಮಲ್ಲಿದ್ದಾನೆ, ಹೋಗಿ ಅವನತ್ರ ಮಾತಾಡು. ಗೆಳೆಯನನ್ನು ನೋಡಿ ತಕ್ಷಣನೇ ಹೊರಟು ಬರ್ತೀನಿ, ಒಂದು ಗಂಟೆ ಒಳಗೆ ಮತ್ತೆ ಬರ್ತೀನಿ. ಅವರು ಹಾಗೆ ಹೇಳಿದರೂ ಅಷ್ಟು ಬೇಗ ಬರಲು ಸಾಧ್ಯವಿಲ್ಲ ಎಂದು ಇಚ್ಛಾಗೆ ಗೊತ್ತಿತ್ತು. ಅವಳು ಆಯುಷ್ನ ರೂಮಿನತ್ತ ಮನಸ್ಸಿಲ್ಲದ ಮನಸ್ಸಿಂದಲೇ ಹೆಜ್ಜೆ ಹಾಕಿದ್ದಳು. ಆದರೆ ಇಚ್ಛಾ ರೂಮು ಸಮೀಪಿಸುತ್ತಿದ್ದಂತೆಯೇ ಅವಳಿಗೆ ಆಯುಷ್ ಮತ್ತು ಹುಡುಗಿಯೊಬ್ಬಳ ನಗು ಅಲೆ ಅಲೆಯಾಗಿ ತೇಲಿ ಬಂದು ಅವಳ ಕಿವಿಗೆ ಅಪ್ಪಳಿಸಿತ್ತು. ಅಂದರೆ ಆ ಹುಡುಗಿ ಅವನ ಬೆಡ್ ರೂಮ್ ಒಳಗಿದ್ದಾಳೆ? ಅವಳಿಗೆ ಮುಂದೆ ಹೆಜ್ಜೆ ಇಡಲಾಗಲಿಲ್ಲ. ಅಂದರೆ ಆಯುಷ್ ತುಂಬಾ ಮುಂದುವರಿದಿದ್ದಾನೆ, ತನ್ನ ಬೆಡ್ ರೂಮಿಗೆ ಆ ಹುಡುಗಿಯನ್ನು ಕರೆತಂದಿದ್ದಾನೆ ಎಂದರೆ? ಅಲ್ಲದೆ ಅವರಿಬ್ಬರು? ಮುಂದೆ ಅವಳಿಂದ ಊಹಿಸಲಾಗಲಿಲ್ಲ, ದುಃಖ ತಡೆಯಲಾಗಲಿಲ್ಲ. ತಾನಿಲ್ಲಿ ಇಂದು ಯಾಕಾದರೂ ಬಂದೆ ಎನಿಸಿದ ಕ್ಷಣವಾಗಿತ್ತದು. ಕಣ್ಣೀರು ಧಾರೆ ಧಾರೆಯಾಗಿ ಹರಿಯತೊಡಗಿತು. ಮನೆಯಲ್ಲೇ ಎಂದರೆ? ಅನಂತರಾಮ್ ಅಂಕಲ್ಗೆ ಗೊತ್ತಿದೆಯಾ ಈ ವಿಷಯ? ಅವರ ಒಪ್ಪಿಗೆ ಮೇರೆಗೆ ಅವನು ಆ ಹುಡುಗಿಯನ್ನು ಮನೆಗೆ ಕರೆತಂದಿದ್ದಾನಾ? ಅವಳು ಅಲ್ಲಿಂದ ನೇರವಾಗಿ ಹೊರಟು ಹೋದಳು. ಅಂದು ಸಂಜೆ ಬರ್ತ್ಡೇ ಪಾರ್ಟಿಗೆ ಹೋಗಲು ಅವಳಿಗೆ ಮನಸ್ಸೇ ಇರಲಿಲ್ಲ. ಆದರೆ ಅವಳ ಆತ್ಮೀಯ ಗೆಳತಿಯ ಬರ್ತ್ಡೇ ಪಾರ್ಟಿ. ಹೋಗದಿದ್ದರೆ ತಪ್ಪಾಗುತ್ತದೆ. ಅಲ್ಲದೆ ಅವಳು ಗಿಫ್ಟ್ ತಂದಿದ್ದು ಅವಳ ಇನ್ನೊಬ್ಬ ಗೆಳತಿ ಅನ್ವಿತಾಗೆ ಗೊತ್ತಿತ್ತಲ್ಲ. ಸಂಜೆ ಏಳೂವರೆಗೆ ಮನಸ್ಸಿಲ್ಲದ ಮನಸ್ಸಿಂದಲೇ ಗೆಳತಿಯ ಬರ್ತ್ಡೇ ಪಾರ್ಟಿಗೆ ಹೋಗಿದ್ದಳು ಇಚ್ಛಾ. ಅವಳು ಪಾರ್ಟಿ ಅಟೆಂಡ್ ಆಗುತ್ತಿದ್ದಾಗ ಅವಳಿಗೆ ಆಯುಷ್ನಿಂದ ಕರೆ ಬರುತ್ತದೆ. ಅವಳು ಕರೆ ಸ್ವೀಕರಿಸುತ್ತಾಳಾ? ಏನೆಂದು ಉತ್ತರಿಸುತ್ತಾಳೆ? ಮುಂದಿನ ಸಂಚಿಕೆಯಲ್ಲಿ. ವೀಕ್ಷಕರೇ, ನಿನ್ನೆ ಇಚ್ಛಾ ಆಯುಷ್ ಕತೆ ಹಾಕದೇ ಇದ್ದುದರಿಂದ ಇವತ್ತು ಮೊದಲು ಆ ಸಂಚಿಕೆಯನ್ನು ಹಾಕುತ್ತಿದ್ದೇನೆ. Thank you for watching.